ಈಜಿಪ್ಟ್ ನಾಗರಿಕತೆಯ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಸಮಾಜ ಸುಸಂಘಟಿತವಾಗಿತ್ತು. ಸಮಾಜದಲ್ಲಿ ಮೇಲ್ವರ್ಗ, ಮಧ್ಯಮ ವರ್ಗ ಮತ್ತು ಗುಲಾಮರೆಂಬ ಮೂರು ವರ್ಗಗಳಾಗಿ ಆಡಳಿತ ನಡೀತಿದ್ದು. ಇದರಲ್ಲಿ ಮೇಲ್ವರ್ಗದಲ್ಲಿ ರಾಜ ಪರಿವಾರ, ಮ ಪುರೋಹಿತರು ಮತ್ತು ಜಮೀನ್ದಾರರು ಹಾಗೆ ಸೈನ್ಯದ ಸರದಾರರನ್ನು ಒಳಗೊಂಡಿದ್ದರೆ, ನಂತರದಲ್ಲಿ ಕುಶಲಕರ್ಮಿಗಳು, ಲಿಪಿಕಾರರು, ವೈದ್ಯರು, ವ್ಯಾಪಾರಿಗಳು ಇವರು ಮಧ್ಯಮ ವರ್ಗದಲ್ಲಿದ್ದರು. ಹಾಗೆ ಕೆಳವರ್ಗದಲ್ಲಿ ಯಾರಿದ್ರಪ್ಪ ಅಂದರೆ ಅತ್ಯಂತ ಕಠಿಣ ಪರಿಶ್ರಮವುಳ್ಳವರು, ಕಷ್ಟ ಜೀವನವನ್ನು ನಡೆಸುವಂತಹ ಗುಲಾಮರಿದ್ದರು. ಆದರೆ ಪುರೋಹಿತರ ಜೀವನ ಹೆಂಗಿತ್ತಪ್ಪ ಅಂದರೆ ಸುಖ, ಸಂತೋಷ, ವೈಭವ ದಿಂದ ಕೂಡಿತ್ತು. ಪ್ರಕೃತಿಯ ವಿಷಯಗಳ ವಿಗಳನ್ನು ವಿವರಿಸಲು ಒಂದು ವ್ಯವಸ್ಥೆ ಇತ್ತು, ಅದೇ ಪುರೋಹಿತರ ಸ್ಥಾನ. ಇವರ ಕೆಲಸ ಏನಪ್ಪ ಅಂದ್ರೆ ಬರವಣಿಗೆಯ ದಾಖಲೆಗಳ ಸುರಕ್ಷಿತವಾಗಿ ಇಟ್ಟುಕೊಳ್ಳುವಂತಹ ಜವಾಬ್ದಾರಿ ಇವರಿಗಿತ್ತು. ಬದುಕಿನ ಅಧಿಪತಿಯಾದಂಥ ಓಸಿರಸನಿಗೆ ಇಹಲೋಕದಲ್ಲಿನ ತನ್ನ ಕೃತ್ಯಗಳನ್ನು ತಿಳಿಸುವುದು ಇಲ್ಲಿಯ ಸಂಗತಿಯಾಗಿತ್ತು. ಹಾಗೆ ಮಹಿಳಾ ಸ್ಥಿತಿಗತಿಯನ್ನು ಉತ್ಕೃಷ್ಟವಾಗಿತ್ತು. ಯಾಕಂದ್ರೆ ಜಗತ್ತಿನ ಮೊಟ್ಟ ಮೊದಲ ಮಹಿಳೆಯಾಗಿ ಆಡಳಿತ ಮಾಡಿದಂತಹ ದೇಶ ಯಾವುದಂದ್ರೆ ಈ ಈಜಿಪ್ಟ್ ದೇಶ. ಹಾಗಾಗಿ ಮಹಿಳೆಯರ ಸ್ಥಾನಮಾನ ಆ ರಾಣಿಯ ಮಾದರಿಯೇ ತಿಳಿಸಿಕೊಡುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಮಹಿಳೆಯರಿಗೆ ವಿದ್ಯಾಭ್ಯಾಸದಿಂದ ವಿದ್ಯಾಭ್ಯಾಸ ಆಗಿರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ಭಾಗವಹಿಸುವಂಥದ್ದಾಗಿರ್ಬೋದು, ಆಸ್ತಿಯಲ್ಲಿ ಸಮಪಾಲು ಆಗಿರ್ಬೋದು, ಇವೆಲ್ಲವುಗಳನ್ನು ಒಳಗೊಂಡಿತ್ತು. ಉನ್ನತವಾದಂತಹ ಸ್ಥಾನಮಾನವನ್ನೇ ಒಳಗೊಂಡಿತ್ತು. ಆದರೆ ಇಲ್ಲಿ ಫೆರೋಗಳು ತಮ್ಮ ಅಕ್ಕ ತಂಗಿಯರನ್ನು ಮತ್ತು ಮಕ್ಕಳನ್ನು ಲಗ್ನ ಆಗುವಂಥ ಪರಿಸ್ಥಿತಿ ಇತ್ತು. ಯಾಕಪ್ಪ ಅಂದರೆ ಇದೊಂದು ತಪ್ಪು ಈ ನಾಗರಿಕತೆಯಲ್ಲಿ ಕಂಡು ಬಂದೈತಿ. ಯಾ ಯಾಕೆ ಈ ತಪ್ಪನ್ನು ಮಾಡಿದರು? ಅಕ್ಕ ತಂಗಿಯರನ್ನ ಮದುವೆ ಆಗೋದು ಅಥವಾ ಮಕ್ಕಳನ್ನು ಮದುವೆ ಆಗೋದು ಯಾಕೆ ಮಾಡಿದ್ರಪ್ಪ ಅಂದ್ರೆ, ಇಲ್ಲಿ ರಕ್ತದ ಪಾವಿತ್ರ್ಯತೆಯನ್ನು ಕಾಪಾಡುವುದು ಇದರ ಹಿಂದಿನ ಉದ್ದೇಶವಾಗಿದ್ದರಿಂದ ಈ ರೀತಿಯಾದಂತಹ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ರು. ಹಾಗೆ ಆರ್ಥಿಕ ಸ್ಥಿತಿಗತಿ ಪ್ರಧಾನವಾಗಿದ್ದು ಇಲ್ಲಿ ಕೃಷಿ ಕ್ಷೇತ್ರ ಮೊಟ್ಟ ಮೊದಲನೇದಾಗಿ ನೈಲ್ ನದಿಯಿಂದಲೇ ಸಮೃದ್ಧವಾಗಿತ್ತು.
ಆರಂಭದಲ್ಲಿ ಇಲ್ಲಿ ಉಳುಮೆಯು ನಿಧಾನವಾಗಿ ಶ್ರಮಗತಿ ಇದ್ದು, ಕಾಲಾಂತರದಲ್ಲಿ ಗುದ್ದಲಿ ಹಾಗೆ ನೇಗಿಲುಗಳ ಮೂಲಕ ಉಳುಮೆಗೆ ನಾಂದಿಯನ್ನು ಹಾಡಿತು. ಇಲ್ಲಿ ಈಜಿಪ್ತಿಯನ್ನರು ಯಾವ ಬೆಳೆಗಳನ್ನು ಬೆಳೀತಿದ್ರಪ್ಪ ಅಂದರೆ ಗೋಧಿ, ಬಾರ್ಲಿ, ಹತ್ತಿ, ಬಟಾಣಿ, ಬೆಳ್ಳುಳ್ಳಿ, ವಿವಿಧ ತರಕಾರಿ ಮತ್ತು ಹಣ್ಣುಗಳನ್ನು ಬೆಳೆಯುತ್ತಿದ್ದರು. ನೀರಾವರಿಗಾಗಿ ಕಾಲುವೆಗಳು ಮತ್ತು ಏತವನ್ನು ಬಳಸುತ್ತಿದ್ದರು. ಕೈಕಸಬುಗಳು ಮತ್ತು ಉತ್ಪಾದಕರು. ಇಲ್ಲಿ ಹಲವಾರು ರೀತಿಯಾದಂಥ ಕೈಕಸಬುಗಳು ಮತ್ತು ಉತ್ಪಾದನೆಗಳನ್ನು ಮಾಡ್ತಿದ್ದರು. ಇಲ್ಲಿ ಯಾವ್ಯಾವ ಜನಾಂಗ ಅಥವಾ ಕೈಕಸುಬುಗಾರರು ಇದ್ರಪ್ಪ ಅಂದ್ರೆ ಕಲ್ಲು ಕುಟುಕುವರು, ಬಡಿಗ, ಕಮ್ಮಾರ, ಕುಂಬಾರ, ಚಿನಿವಾರ ಮೊದಲಾದಂಥವರು ತಮ್ಮ ಕೈ ಕೆಲಸವನ್ನು ಮಾಡಿಕೊಂಡು ಉತ್ತಮವಾದಂಥ ಜೀವನವನ್ನು ನಡೆಸ್ಕೊಳ್ತಿದ್ರು. ಇವರಿಗೆ ಗೊತ್ತಿರುವ ಮೊದಲ ಲೋಹ ಯಾವುದಪ್ಪ ಅಂದ್ರೆ ತಾಮ್ರವನ್ನು ಉಪಯೋಗಿಸ್ತಿದ್ರು. ನಂತರದಲ್ಲಿ ಹಿತ್ತಾಳೆ, ಕಂಚು, ಕಬ್ಬಿಣ ಮತ್ತು ಬಂಗಾರವನ್ನು ನಿರಂತರವಾಗಿ ಕಾಲದಲ್ಲಿ ಬಳಸ್ತಿದ್ರು. ಅದೇ ರೀತಿ ಇವರು ವ್ಯಾಪಾರ ಸಂಪರ್ಕವನ್ನು ಅಥವಾ ವಾಣಿಜ್ಯ ಮಾ ವ್ಯಾಪಾರವನ್ನು ಯಾವ ರೀತಿಯಾಗಿ ಮಾಡಿದ್ರಪ್ಪ ಅಂದ್ರೆ ಈಜಿಪ್ತಿಯನ್ನರು ಪೂರ್ವ ಮೆಡಿಟೇರಿಯನ್ ಮತ್ತು ಕೆಂಪು ಸಮುದ್ರದ ಪ್ರದೇಶಗಳಾದಂಥ ಈಗಿನ ಸಿರಿಯಾ, ಲೆಬನಾನ್ ಮತ್ತು ಯಮನ್ಗಳ ಮೂಲಕ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ರು. ಇವರು ಮಮ್ಮೀಕರಣ ಮಾಡುವ ಮಾಡುವಂಥ ಸಂದರ್ಭದಲ್ಲಿ ಅವರ ಪೆಟ್ಟಿಗೆಯಲ್ಲಿ ಏನು ಸಿಕ್ಕಿದೆಯಪ್ಪ ಅಂದ್ರೆ ನಮ್ಮ ಭಾರತ ದೇಶದಿಂದ ತೆಗೆದುಕೊಂಡು ಹೋದಂತಹ ಕಾಳುಮೆಣಸು ಪತ್ತೆಯಾಗಿವೆ. ಅಂದರೆ ನಮ್ಮ ದೇಶದೊಂದಿಗೂ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ದಾರೆ ಎಂಬುದಕ್ಕೆ ಇದು ಉರ ಉದಾಹರಣೆಯಾಗಿದೆ. ಹಾಗೆಯೇ ವಿವಿಧ ರೀತಿಯಾದಂತಹ ತೆರಿಗೆಗಳನ್ನು ಇವರು ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ತೆರಿಗೆಗಳನ್ನು ಸಂಗ್ರಹ ಮಾಡ್ತಿದ್ದರು. ಇವರು ಹಣ ಮತ್ತು ವಸ್ತುಗಳ ರೂಪದಲ್ಲಿ ತೆರಿಗೆಯನ್ನು ಸಂಗ್ರಹಿಸುವಂಥ ಪದ್ಧತಿ ಇತ್ತು.